ಶ್ರೀರಂಗಪಟ್ಟಣದ ಕಾಂಗ್ರೆಸ್ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಮುಸ್ಲಿಮರನ್ನು ಉದ್ದೇಶಿಸಿ ಅಸಾಂವಿಧಾನಿಕ ಮತ್ತು ದ್ವೇಷದ ಮಾತುಗಳನ್ನಾಡಿದ ಆ ಒಂದು ಘಟನೆಯ ವಿರುದ್ಧ ಹಮ್ಮಿಕೊಂಡಿರ್ತಕ್ಕಂತಹ ಮಂಗಳೂರು ವಿಧಾನಸಭಾ ಕ್ಷೇತ್ರ ಸಮಿತಿಯ ಈ ಒಂದು ಪ್ರತಿಭಟನೆಯ ನೇತೃತ್ವ ವಹಿಸಿದಂತಹ ಕ್ಷೇತ್ರ ಸಮಿತಿಯ ಅಧ್ಯಕ್ಷರಾದಂತಹ ಜಾಹಿದ್ ಮಲಾರ್ ಅವರೇ, ಅದೇ ರೀತಿಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ವಿಧಾನಸಭಾ ಕ್ಷೇತ್ರ ಸಮಿತಿಯ ಪದಾಧಿಕಾರಿಗಳೇ, ಸಮಿತಿ ಸದಸ್ಯರೇ, ಭಯಮುಕ್ತ ಹಸಿವು ಮುಕ್ತ ಹೋರಾಟ ಚಳುವಳಿಯ ಎಲ್ಲ ಜೊತೆಗಾರ ಬಾಂಧವರೇ, ಪತ್ರಕರ್ತ ಬಂಧುಗಳೇ, ಅದೇ ರೀತಿ ಆರಕ್ಷಕ ಸಿಬ್ಬಂದಿಗಳೇ, ಅಧಿಕಾರಿಗಳೇ, ಇಲ್ಲಿ ಈ ಶಬ್ದವನ್ನು ಆಲಿಸ್ತಿರ್ತಕ್ಕಂತಹ ಎಲ್ಲ ಈ ಪ್ರದೇಶದ ನಾಗರಿಕ ಬಾಂಧವರೇ, ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ವಿಧಾನಸಭಾ ಕ್ಷೇತ್ರ ಮಟ್ಟದಲ್ಲಿ, ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಕಾಂಗ್ರೆಸ್ ಶಾಸಕನ ವಿರುದ್ಧದ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಕೆಲವರೆಲ್ಲ ಕೇಳಿದ್ರು, ಎಲ್ಲೋ ಶ್ರೀರಂಗಪಟ್ಟಣದಲ್ಲಿ ಯಾರೋ ಒಬ್ಬ ಮಾತನಾಡಿದ್ದಾನೆ, ಅದಕ್ಕೆ ಯಾಕೆ ನೀವು ಇಲ್ಲಿ ಪ್ರತಿಭಟನೆ ಮಾಡುವುದು ಅಂತ. ಎಲ್ಲೋ ಯಾರೋ ಮಾತನಾಡಿದ್ದಲ್ಲ, ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಕಾಲದಲ್ಲಿ ICU ಉಸಿರಾಡ್ತಾ ಇದ್ದಂತಹ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯನ್ನು ಇಲ್ಲಿ ಅಧಿಕಾರಕ್ಕೆ ತಂದದ್ದು. ಕಾಂಗ್ರೆಸ್ ಪಕ್ಷವನ್ನು ಈ ರಾಜ್ಯದಲ್ಲಿ 136 ಸೀಟುಗಳೊಂದಿಗೆ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತಂದಂತಹ ಒಂದು ಸಮುದಾಯವಾಗಿರ್ತದೆ ಮುಸ್ಲಿಂ ಸಮುದಾಯ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸಂಘ ಪರಿವಾರ ಮತ್ತು ಬಿಜೆಪಿಯವರಿಗೆ ಮುಸಲ್ಮಾನರು ಅಂತ ಹೇಳಿದರೆ ಒಂಥರ ಅವರಿಗೆ ಒಂದು ಅಲರ್ಜಿ. ಮುಸಲ್ಮಾನರ ಹೆಸರು ಹೇಳಿಕೊಂಡೇ ಇವರು ಅಧಿಕಾರಕ್ಕೆ ಬಂದಿದ್ದಾರೆ. ಮುಸಲ್ಮಾನರನ್ನು ವಿಭಜಿಸಿಕೊಂಡು ಧರ್ಮ ರಾಜಕಾರಣ ಮಾಡಿಕೊಂಡು ಮುಸಲ್ಮಾನರ ನರಮೇಧಗಳನ್ನು ನಡೆಸಿಕೊಂಡು ಆ ಯುವಕರನ್ನು ಅಕ್ರಮವಾಗಿ ಬಂಧನ ಮಾಡಿಕೊಂಡು ಅದರ ನಾಯಕರನ್ನು ಅಕ್ರಮವಾಗಿ ಕರಾಳ ಕಾನೂನುಗಳನ್ನು ಉಪಯೋಗಿಸಿಕೊಂಡು ಜೈಲಲ್ಲಿ ಹಾಕಿಕೊಂಡು ಅವರ ಅಧಿಕಾರಕ್ಕೆ ಬಂದಿದ್ದಾರೆ. ಆದ್ರೆ ಈ ತಲತಲಾಂತರಗಳಿಂದ ಈ ದೇಶದ ಮುಸಲ್ಮಾನರು ಮತ ಹಾಕ್ತಾ ಇರ್ತಕ್ಕಂತಹ ಈ ಕಾಂಗ್ರೆಸ್ ಪಕ್ಷ ಯಾವ ಬಿಜೆಪಿ ಇಲ್ಲಿ ಹಿಂದುತ್ವವನ್ನು, ಫ್ಯಾಸಿಸಂ ಅನ್ನು ಪ್ರತಿಪಾದಿಸ್ತಾ ಬರ್ತಾ ಇದೆಯಾ, ಅದಕ್ಕೆ ಪೈಪೋಟಿ ಕೊಡ್ಲಿಕ್ಕೆ ಇಲ್ಲಿನ ಸೋ ಕಾಲ್ಡ್ ಕಾಂಗ್ರೆಸ್ ಪಕ್ಷದ ಅದೇ ರೀತಿ ಅದರ ನಾಯಕರು ಇವತ್ತು ಬಹಳ ಜಿದ್ದಾಜಿದ್ದಿನ ಪೈಪೋಟಿಯಲ್ಲಿ ತೊಡಗಿದ್ದಾರೆ. ಇವತ್ತು ನಾವು Social Democratic Party of India ಆರಂಭದಿಂದಲೂ ಒಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದೆವು, ಕಾಂಗ್ರೆಸ್ ಎಂಬುದು ಮುಸಲ್ಮಾನರಿಗೆ ಒಂದು ಪರಿಹಾರ ಅಲ್ಲ.
ಕಾಂಗ್ರೆಸ್ಗೆ ಮುಸಲ್ಮಾನರು ಅನಿವಾರ್ಯ, ಆದ್ರೆ ಮುಸಲ್ಮಾನರಿಗೆ ಕಾಂಗ್ರೆಸ್ ಅನಿವಾರ್ಯ ಅಲ್ಲ. ಆದ್ರೆ ಇಲ್ಲಿ ಚುನಾವಣೆಯ ಸಂದರ್ಭಗಳಲ್ಲಿ ಬೇರೆ ಬೇರೆ ಸುಳ್ಳು ಭರವಸೆಗಳನ್ನು ನೀಡಿಕೊಂಡು ಮತ ವಿಭಜನೆ ಆಗ್ಬಾರ್ದು ಅಂತ ಹೇಳುವಂತಹ ಒಂದು ಪ್ರಚಾರಗಳನ್ನೆಲ್ಲ ಮಾಡಿಕೊಂಡು ಮುಸಲ್ಮಾನರ ಮತವನ್ನು ಬಹಳ ಸಲೀಸಾಗಿ ಆ ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡು ಹೋಗ್ತಾ ಇದೆ. ಇಲ್ಲಿ ನಾವು ಮತ್ತೊಂದು ಮಾತನ್ನು ಹೇಳ್ತಾ ಇದ್ದೆವು, ಬಿಜೆಪಿ ಯಾವ ಹಿಂದುತ್ವವನ್ನು ಪ್ರತಿಪಾದಿಸ್ತದ, ಯಾವ ಹಾರ್ಡ್ ಹಿಂದುತ್ವವನ್ನು ಅದು ಪ್ರತಿಪಾದಿಸ್ತದ, ಸಾಫ್ಟ್ ಹಿಂದುತ್ವವನ್ನು ಕಾಂಗ್ರೆಸ್ ಪ್ರತಿಪಾದಿಸ್ತಾ ಇದೆ. ಅವರು ಕಾಣುವಂತ ಚಡ್ಡಿ ಹಾಕ್ತಾ ಇದ್ದಾರೆ, ಇವರು ಕಾಣದ ಚಡ್ಡಿಗಳು ಹಾಕ್ತಾ ಇದ್ದಾರೆ. ಆದ್ರೆ ಕೆಲವು ಸಂದರ್ಭಗಳಲ್ಲಿ ಇವರ ಈ ಚಡ್ಡಿಯ ಆ ಒಂದು ಏನು ಅದು ಅನಾವರಣ ಆಗ್ತಾ ಇದೆ ಕೆಳಗೆ. ಆ ಚಡ್ಡಿ ಕೆಲವು ಸಂದರ್ಭಗಳಲ್ಲಿ ಸಾರ್ವಜನಿಕವಾಗಿ ಅನಾವರಣವಾಗ್ತಾ ಇದೆ. ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ 136 ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಂತಹ ಈ ಸರ್ಕಾರ, ಅದರಲ್ಲಿರ್ತಕ್ಕಂತಹ ಆ ಕೋಮು ಮನಸ್ಥಿತಿಯ ನಾಗಪುರದ ಜನಿವಾರಗಳ ಆ ಫ್ಯಾಸಿಸ್ಟ್ ಮನಸ್ಥಿತಿಗಳು ಆಗಾಗ ಅನಾವರಣ ಆಗ್ತಾ ಇರ್ತದೆ. ಜಾತ್ಯತೀತತೆ ಅಂತ ಲೇಬಲ್ ಹಾಕಿಕೊಂಡಂತಹ ಕಾಂಗ್ರೆಸ್ ಪಕ್ಷ ತಾನು ಮುಸಲ್ಮಾನರನ್ನು ಆಗಾಗ ನಿಂದಿಸುವಂಥದ್ದು, ಅವಮಾನ ಮಾಡುವಂಥದ್ದು, ಅವರನ್ನು ತೆಗಳುವಂಥದ್ದೇ ನಮಗೆ ಏನಾದ್ರೂ ಒಂದು ಸಪೋರ್ಟ್ ಅಥವಾ ನಮ್ಮ ರಾಜಕೀಯಕ್ಕೆ ಒಂದು ಒಳ್ಳೆಯ ಭವಿಷ್ಯ ಇರ್ಬೋದು ಅಂತ ಹೇಳುವಂತಹ ರೀತಿಯಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ, ಕೆಲವು ತಿಂಗಳುಗಳ ಹಿಂದೆ ಭಟ್ಕಳದ ಸುಮಾರು 25% ಮತದಾರರಿರುವಂತಹ, ಮುಸ್ಲಿಂ ಮತದಾರರಿರುವಂತಹ ಒಂದು ಕ್ಷೇತ್ರದ ಶಾಸಕ ಮಂಕಾಳ ವೈದ್ಯ ಮುಸಲ್ಮಾನರನ್ನು ಉದ್ದೇಶಿಸಿ ಸರ್ಕಲ್ನಲ್ಲಿ ನಿಂತು ಗುಂಡು ಹಾರಿಸಬೇಕು ಅಂತ ಕರೆ ಕೊಡ್ತಾನೆ. ಆದ್ರೆ ಕಾಂಗ್ರೆಸ್ ಪಕ್ಷ ಅವನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಇಲ್ಲಿರ್ತಕ್ಕಂತಹ ಮುಸ್ಲಿಂ ಸಂಘಟನೆಗಳು, Social Democratic Party of India ಸೇರಿದಂತೆ ಬೇರೆ ಬೇರೆ ಪ್ರಗತಿಪರ ರಾಜಕೀಯ ಪಕ್ಷಗಳು ಇದರ ವಿರುದ್ಧ ಧ್ವನಿ ಎತ್ತಿದೆ. ಆ ಬಳಿಕ ಮೊನ್ನೆ ಬಕರ್ ಹುಕುಮಿನ ಆ ಅರ್ಜಿ ವಿಲೇವಾರಿ ಮಾಡುವಂತಹ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದ ಶಾಸಕ ರಮೇಶ್ ಬಂಡಿ ಸಿದ್ದೇಗೌಡ ಅಧಿಕಾರಿಯನ್ನುದ್ದೇಶಿಸಿ, ನೀವೇನಾದರೂ ಮುಸಲ್ಮಾನರಿಗೆ ಭೂಮಿಯನ್ನು ಮಂಜೂರು ಮಾಡಿದ್ರೆ ನಿಮ್ಮನ್ನು ನೇಣಿಗೇರಿಸ್ತೇನೆ, ಗಲ್ಲಿಗೇರಿಸ್ತೇನೆ. ಏನು ಈ ತಾಕತ್ತಿದೆಯಾ ಬಂಡಿ ಸಿದ್ದೇಗೌಡ ನಿನಗೆ? ನಿನಗೆ ತಾಕತ್ತಿದೆಯಾ? ಮುಸಲ್ಮಾನರನ್ನು, ಮುಸಲ್ಮಾನರ ಪರವಾಗಿ, ಮುಸಲ್ಮಾನರಾಗಿ ಯಾರಾದರೂ ಸರ್ಕಾರ ಕೊಡುವಂತ ಸವಲತ್ತು ನಿನ್ನ ಪಿತ್ರಾರ್ಜಿತ ಆಸ್ತಿಯಲ್ಲ ಬಂಡಿ ಸಿದ್ದೇಗೌಡ, ನಿನ್ನ ಪಿತ್ರಾರ್ಜಿತ ಆಸ್ತಿಯನ್ನೆಲ್ಲ ಕೊಡುವಂಥದ್ದು. ಸರ್ಕಾರದ ಭೂಮಿಯನ್ನು, ಸರ್ಕಾರ ತಲೆ ತಲಾಂತರಗಳಿಂದ ಸರ್ಕಾರದ ಭೂಮಿಯನ್ನು ಉಪಯೋಗಿಸಿ ಬಂದುಕೊಂಡು ಬಂದಿರತಕ್ಕಂತಹ ಆ ರೈತರಿಗೆ ಆ ಭೂಮಿ ಹಂಚಿಕೆ ಮಾಡುವಂಥದ್ದು ಸರ್ಕಾರ. ಸರ್ಕಾರ ಅದರಲ್ಲಿ ಕೆಲವು ಅರ್ಜಿಗಳನ್ನು ತೆಗೆದುಕೊಳ್ತದೆ. ಆ ಅರ್ಜಿ ವಿಲೇವಾರಿ ಮಾಡುವಾಗ ಅದರಲ್ಲಿ ಜಾತಿಯ ಹೆಸರು ಹೇಳಿಕೊಂಡು ಮುಸಲ್ಮಾನರಿಗೆ ಅರ್ಜಿ ಕೊಟ್ರೆ ನೇಣಿಗೆ ಇಳಿಸ್ತೇನೆ ಅಂದ್ರೆ ನಿನ್ನನ್ನು ಕೊಲೆ ಮಾಡ್ತೇನೆ ಅಂತ ಒಬ್ಬ ಅಧಿಕಾರಿಗೆ ಬೆದರಿಕೆ ಹಾಕ್ಬೇಕು ಅಂತಾದ್ರೆ, ಈ ರಾಜ್ಯದ ಆಡಳಿತ ಮಾಡುವಂತಹ ರಾಜ್ಯ ಸರ್ಕಾರದ ಒಂದು ಪಕ್ಷದ ಒಂದು ಶಾಸಕ ಇಷ್ಟು ಬಹಿರಂಗವಾಗಿ ಅಸಂವಿಧಾನಿಕವಾದಂತಹ ರೀತಿಯಲ್ಲಿ ಈ ಬೆದರಿಕೆ ಹಾಕ್ತಾನೆ ಅಂತ ಆದ್ರೆ, ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷ, ಈ ರಾಜ್ಯದ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ? ಏನು ಮುಸಲ್ಮಾನರು ಅಂತ ಹೇಳಿದ್ರೆ ನಿಮ್ಗೆ ಇಷ್ಟೊಂದು ತುಚ್ಛವಾಗಿ ನೀವು ನೋಡ್ತಾ ಇದ್ದೀರಾ? ನೀವು ಯಾವ ಕ್ಷೇತ್ರದಲ್ಲಿ ರಮೇಶ್ ಬಂಡಿಗೌಡ ಯಾವ ಕ್ಷೇತ್ರದಲ್ಲಿ ನೀನು ಜಯಗಳಿಸಿದ್ದು ಗೊತ್ತಿದೆ ನಿನಗೆ? ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ಈ ಜಗತ್ತಿಗೆ ಶ್ರೇಷ್ಠವಾದಂತಹ ಆಡಳಿತ ಕೊಟ್ಟಂತಹ ಶಹೀದೇ ಮಿಲ್ಲತ್ ಟಿಪ್ಪು ಸುಲ್ತಾನ್ ರವರ ಆಡಳಿತ ಮಾಡಿದಂತಹ ಕ್ಷೇತ್ರ ಅದು. ಆ ಕ್ಷೇತ್ರದಲ್ಲಿ ನಿಂತುಕೊಂಡು ನೀನು ಶಾಸಕನಾಗಿ ಮುಸಲ್ಮಾನರು ನೀಡಿದಂತ ಭಿಕ್ಷೆ ಮುಸಲ್ಮಾನರ ಮನೆಗಳಿಗೆ ಹೋಗಿ ಭಿಕ್ಷೆ ಕೇಳಿ ಭಿಕ್ಷೆ ಪಡೆದುಕೊಂಡು ನೀನು ಇವತ್ತು ಶಾಸಕನಾಗಿದ್ದಿ. ಜಾಹಿದ್ರವರು ಹೇಳಿದ್ರು, ನಮಗೆ ಏಕವಚನದಲ್ಲಿ ಮಾತನಾಡಿ ನಮ್ಮ ಸಂಸ್ಕೃತಿ ಅಲ್ಲ, ನಮಗೆ ಪಕ್ಷ ಕಲಿಸಿಕೊಟ್ಲಿಲ್ಲ, ಆದ್ರೆ ನಿನ್ನಂತವನಿಗೆ ಬಹುವಚನ ಕೊಟ್ರೆ ಅದು ಬಹುವಚನಕ್ಕೆ ಮಾಡುವ ಅಪಮಾನ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅರ್ಥ ಮಾಡಿಕೊಳ್ಬೇಕು. ನಿಮ್ಮನ್ನು ಯಾವ ರೀತಿಯಲ್ಲಿ 136 ಸ್ಥಾನ ಕೊಟ್ಟು ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ತರಲಿಕ್ಕೆ ಈ ರಾಜ್ಯದ ಮುಸಲ್ಮಾನರಿಗೆ ಗೊತ್ತಿದೆಯಾ? ಅದನ್ನು 36ಕ್ಕೆ ಇಳಿಸಲಿಕ್ಕೂ ಕೂಡ ಈ ರಾಜ್ಯದ ಮುಸಲ್ಮಾನರಿಗೆ ಗೊತ್ತಿದೆ. ನೀವು ಅರ್ಥ ಮಾಡಿಕೊಳ್ಬೇಕು. ನಿರಂತರವಾಗಿ ಈ ರಾಜ್ಯದಲ್ಲಿ ಮುಸಲ್ಮಾನರ ಮೇಲೆ ನಿಮ್ಗೆ ಗೊತ್ತಿರಬಹುದು, ಕೇವಲ ಇದೊಂದು ವಿಚಾರ ಮಾತ್ರ ಅಲ್ಲ, ಮುಸಲ್ಮಾನರ ಮೇಲೆ ಮುಸಲ್ಮಾನರು ಯಾರಾದರೂ ಸಂಘ ಪರಿವಾರದ ವಿರುದ್ಧ ದ್ವೇಷಣ ಭಾಷಣ ಮಾಡ್ತಾರೆ ಅಂತ ಹೇಳಿ ಕರೆಗೊಟ್ಟರು, ಅಥವಾ ಮುಸಲ್ಮಾನರ ವಿರುದ್ಧ ಯಾರಾದರೂ ದ್ವೇಷ ಭಾಷಣ ಮಾಡಿದರೆ ಅದರ ವಿರುದ್ಧ ದೂರು ದಾಖಲಿಸಿದ್ರು, ಗಂಟೆಗಳ ಒಳಗಾಗಿ ಇಲ್ಲಿ ನ್ಯಾಯಾಲಯಗಳಲ್ಲಿ ಅವರಿಗೆ ಜಾಮೀನು ಸಿಗ್ತದೆ ಅಂತ ಆದ್ರೆ, ಅವರಿಗೆ ಜಾಮೀನು ಸಿಗ್ತಾ ಇದೆ ಅಂತ ಆದ್ರೆ, ಈ ಸರ್ಕಾರದ ಒಳಗೆ ಇರತಕ್ಕಂತಹ ಜಾತ್ಯತೀತರು ಅಂತ ಕರೆಸಿಕೊಳ್ಳುವಂತಹ ಈ ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸುವಂತಹ ಈ ಸರ್ಕಾರದ ಒಳಗೆ ಅದೆಷ್ಟು ಸಂಘಿ ಮನಸ್ಥಿತಿಗಳು ಇರ್ಬೋದು ಅಂತ ಹೇಳುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ರಾಹುಲ್ ಗಾಂಧಿಯವರು 4000 ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ರು, ಭಾರತವನ್ನು ಜೋಡಿಸ್ತೇನೆ ಅಂತ ಹೇಳಿಕೊಂಡು, ದೇಶದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿಯನ್ನು ತೆರೆಯುತ್ತೇನೆ ಅಂತ ಹೇಳಿಕೊಂಡು ಪ್ರಚಾರ ಕೊಟ್ಟು ಅವರು ಪಾದಯಾತ್ರೆ ಮಾಡಿದ್ರು. ಆ ಸಂದರ್ಭದಲ್ಲಿ ಯಾರೋ ಮಾಧ್ಯಮದವರು ಕೇಳುವಾಗ ಹೇಳಿದ್ರು, ಅಥವಾ ಎಲ್ಲೋ ಭಾಷಣ ಮಾಡುವಾಗ ಹೇಳಿದ್ರು, ನಮಗೆ ಕಾಂಗ್ರೆಸ್ನಲ್ಲಿರುವಂತಹ ದೊಡ್ಡ ತೊಡಕೇನು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂತಹ ಸಂಘ ಪರಿವಾರದಿಂದ ಬಂದಂತಹ ಕೆಲವು ವ್ಯಕ್ತಿಗಳಿದ್ದಾರೆ. Social Democratic Party of India 2009ರಲ್ಲೇ ಈ ಮಾತು ಹೇಳ್ತಾ ಇತ್ತು, ಕಾಂಗ್ರೆಸ್ನಲ್ಲಿರುವಂತದ್ದು ಬಹುತೇಕ ಸಂಘ ಪರಿವಾರದಿಂದ ಬಂದವರು.
ಸಂಘ ಪರಿವಾರದಿಂದ ಬಂದು ಅಲ್ಲಿ ಟ್ರೈನಿಂಗ್ ಪಡೆದುಕೊಂಡು ಇಲ್ಲಿ ಬಂದಂತಹ ವ್ಯಕ್ತಿಗಳಾಗಿದ್ದಾರೆ ಅಂತ Social Democratic Party of India ಆರಂಭದಿಂದಲೇ ಹೇಳಿಕೊಂಡು ಬರ್ತಾ ಇತ್ತು. ಆದ್ರೆ ಇವತ್ತು ಮಂಕಾಳ ವೈದ್ಯ, ಇವತ್ತು ರಮೇಶ್ ಬಂಡಿಗೌಡನಂತವರು ಅವರು ಅನಾವರಣ ಆಗ್ತಾ ಇದ್ದಾರೆ. ಅವರ ಮತ್ತೊಂದು ಮುಖವಾಡಗಳು ಇವತ್ತು ಅನಾವರಣ ಆಗ್ತಾ ಇದೆ. ಏನು ರಾಹುಲ್ ಗಾಂಧಿ ಅವರೇ, ನಿಮ್ಮ ಕಂಟ್ರೋಲ್ ಅಲ್ಲಿ ಇಲ್ವಾ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ? ಇದೇನಾ ನಿಮ್ಮ ಮೊಹಬ್ಬತ್ ಕಾ ದುಕಾನ್? ಕರ್ನಾಟಕದಲ್ಲಿ ಆಗ್ತಾ ಇರ್ತಕ್ಕಂತಹ ಮೊಹಬ್ಬತ್ ಕಾ ದುಕಾನ್ ಇದೇನಾ? ಏನು ನೀವೇನು ಆಕ್ಷನ್ ತೆಗೆದುಕೊಂಡಿದ್ದೀರಿ? ಈ ರಾಜ್ಯ ಸರ್ಕಾರದ ಮುಂದೆ ನಾವಿಡುವಂತ ಬೇಡಿಕೆ, ನಿಮಗೆ ಒಬ್ಬ ಬ್ರಾಹ್ಮಣ ವಿದ್ಯಾರ್ಥಿಯ ಜನಿವಾರವನ್ನು ಯಾರೋ ತೆಗೆದಂತ ಸಂದರ್ಭದಲ್ಲಿ ಅದರ ವಿರುದ್ಧ ಇಡೀ ಸರ್ಕಾರಕ್ಕೆ ಸರ್ಕಾರವೇ ಹೋಗಿ ಆ ವಿದ್ಯಾರ್ಥಿಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯವಾಗಿದೆ ಅಂತಾದ್ರೆ ನಾನು ಅದನ್ನು ಪ್ರಶ್ನೆ ಮಾಡುವುದಿಲ್ಲ. ಯಾರಿಗೆ ಅನ್ಯಾಯ ಆದರೂ ಕೂಡ ಸರ್ಕಾರ ನ್ಯಾಯ ಕೊಡಬೇಕು. ಅಲ್ಲಿ ಬ್ರಾಹ್ಮಣ ಸಮುದಾಯದ ಸಚಿವರು ಹೋದ್ರು, ಶಾಸಕರು ಹೋದ್ರು. ನಾನು ಅಭಿನಂದಿಸ್ತೇನೆ ಆ ಸಮುದಾಯದ ಸಚಿವರನ್ನು, ಶಾಸಕರನ್ನು ನಾನು ಅಭಿನಂದಿಸ್ತೇನೆ. ನಿಮ್ಮ ಸಮುದಾಯಕ್ಕೆ ಅನ್ಯಾಯವಾದಾಗ ನೀವು ಬೀದಿಯಲ್ಲಿ ಹೋಗಿ ಆ ಸಂತ್ರಸ್ತನಿಗೆ ನ್ಯಾಯ ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀರಿ. ಮಂಗಳೂರಲ್ಲಿ ಕ್ರೈಸ್ತ ಚರ್ಚ್ಗಳ ಮೇಲೆ ಸುಳ್ಳು ಆರೋಪ ಹೊರಿಸಿ ಅಲ್ಲಿನ ವಿದ್ಯಾರ್ಥಿಗಳ ಮೇಲೆ ಆರೋಪ ಬಿಜೆಪಿಯವರು ಹೊರಿಸುವಾಗ ಮಂಗಳೂರಿನ ಐವನ್ ಡಿಸೋಜ ಸೇರಿದಂತೆ ಕೆಲವು ಕಾಂಗ್ರೆಸ್ ಮುಖಂಡರು ಹೋಗಿ ಆ ಕ್ರೈಸ್ತ ಸಂಸ್ಥೆಗೆ, ಕ್ರೈಸ್ತ ಸಮುದಾಯಕ್ಕೆ ನ್ಯಾಯ ಕೊಡ್ಲಿಕ್ಕೆ ಕೊಡುವ ಕೆಲಸ ಮಾಡಿದ್ರು. ಅವರನ್ನು ನಾವು ಅಭಿನಂದಿಸ್ತೇನೆ ಆ ಸಮುದಾಯದ ಪರವಾಗಿ ನಿಂತದಕ್ಕೆ. ಆದ್ರೆ ನಮ್ಮ ಸಮುದಾಯದ 11-12 ಮಂದಿ ಶಾಸಕರಿದ್ದಾರಲ್ಲ, ಇವರು ಏನು ಮಾಡ್ತಾ ಇದ್ದಾರೆ? ಇವರು ಏನು ಮಾಡ್ತಾ ಇದ್ದಾರೆ? ಈ ಸಮುದಾಯಕ್ಕೆ ಒಂದು ಅನ್ಯಾಯ ಆದಾಗ, ಅವಮಾನ ಆದಾಗ ಒಂದು ಧ್ವನಿಯಾದ್ರೂ ನೀವು ಎತ್ತಿದ್ದೀರಾ? ಇದೇ ಕ್ಷೇತ್ರದ ಶಾಸಕರಲ್ಲಿ ನಾನು ಕೇಳ್ತಾ ಇದ್ದೇನೆ, ಇದೇ 50-60% ಮುಸ್ಲಿಂ ಮತದಿಂದ ಆಯ್ಕೆಯಾಗಿ ಹೋಗಿ ಈ ರಾಜ್ಯದ ಬಹಳ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದಂತಹ ಮಾನ್ಯ UT Khader ಸಾಹೇಬ್ರೆ, ಸ್ಪೀಕರ್ ಸಾಹೇಬ್ರೆ, ನೀವು ನೋಟಿಸ್ ಕೊಡಬೇಕು. ಬಂಡಿ ಸಿದ್ದೇಗೌಡನಿಗೆ ನೀವು ನೋಟಿಸ್ ಕೊಡಬೇಕು. ಸಭಾಧ್ಯಕ್ಷರಿಗೆ ಅಧಿಕಾರ ಇದೆ ನೋಟಿಸ್ ಕೊಡ್ಲಿಕ್ಕೆ. ನೀವು ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಕೇಳಬೇಕು. ಒಂದು ಪ್ರಶ್ನೆ ಕೇಳಬೇಕು ನೀವು. ಧರ್ಮದ ಆಧಾರದಲ್ಲಿ ಇಲ್ಲಿನ ಒಂದು ಅಧಿಕಾರಿಗೆ ವಾರ್ನಿಂಗ್ ಮಾಡ್ಲಿಕ್ಕೆ ಅಥವಾ ಅಧಿಕಾರಿಗೆ ಒಂದು ಆದೇಶ ಕೊಡ್ಲಿಕ್ಕೆ ನಿಮಗೆ ಯಾರು ಅನುಮತಿ ಕೊಟ್ಟದ್ದು? ನಿಮ್ಮ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರದು ಅಂತ ನೋಟಿಸ್ ಕೊಟ್ಟು ಅವರ ಮೇಲೆ ನೀವು ಕ್ರಮ ಕೈಗೊಳ್ಳುವುದಾದರೆ ನೀವು ತೆಗೆಯುವಂತ ತೀರ್ಮಾನಕ್ಕೆ Social Democratic Party of India ನಿಮ್ಮೊಂದಿಗೆ ಇರ್ತದೆ, ನಿಮ್ಮೊಂದಿಗೆ ಇರ್ತದೆ ನಾವು. ಯಾಕೆಂತ ಹೇಳಿದ್ರೆ ಅದು ಅಸಂವಿಧಾನಿಕವಾದಂತಹ ಪದವನ್ನಾಗಿರ್ತದೆ ಅವರು ಬಳಸಿದಂಥದ್ದು. ಈ ರೀತಿಯಾಗಿ ಈ ದೇಶದ ಸಂವಿಧಾನ ಕೊಟ್ಟಂತಹ ಇದಕ್ಕೆ ವಿರುದ್ಧವಾದಂತಹ ರೀತಿಯಲ್ಲಿ ಒಬ್ಬ ಅಧಿಕಾರಿಗೆ ಬಹಳ ಗೌರವ ಬೇಕು. ಕಾರ್ಯಾಂಗದ ಪ್ರತಿಯೊಬ್ಬ ಅಧಿಕಾರಿಗೂ, ಒಬ್ಬ ಗುಮಾಸ್ತನಿಂದ ಹಿಡಿದು IAS ಅಧಿಕಾರಿಗಳಿಗೂ, ಒಂದು ಕಾನ್ಸ್ಟೇಬಲ್ನಿಂದ ಹಿಡಿದು DGP ವರೆಗೂ ಗೌರವ ಕೊಡಬೇಕು ನಾವು. ಯಾಕೆಂತ ಹೇಳಿದ್ರೆ ಅವರು ಸರ್ಕಾರದ ಅಧಿಕಾರಿಗಳು.
ನಮ್ಮ ಸರ್ಕಾರ ಏನು ನಮಗೆ ಕೆಲಸ ಇಲ್ಲಿ ಏನು ಆದೇಶಗಳು ಕೊಡ್ತದೆ, ಏನು ಜಾರಿ ಮಾಡ್ತದೆ, ಅದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಇರುವಂತದ್ದು ಅಧಿಕಾರಿಗಳಾಗಿರ್ತಾರೆ. ಆ ಅಧಿಕಾರಿಗೆ ಏಕವಚನದಲ್ಲಿ ನಿನ್ನನ್ನು ನೇಣಿಗೆ ಹಾಕ್ತೇನೆ ಅಂತ ಹೇಳಿದ್ರೆ, ಮಂಡ್ಯದ ಮಾನ್ಯ ಪೊಲೀಸ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸರವರ ಹತ್ರ ಹೇಳ್ತಾ ಇದ್ದೇವೆ, ನೀವು ಕೂಡಲೇ ಆ ಶಾಸಕರ ಮೇಲೆ FIR ದಾಖಲಿಸಿ ಅವನನ್ನು ಬಂಧನ ಮಾಡಿ ಜೈಲಿಗೆ ಕಳಿಸಬೇಕು, ಅವನನ್ನು ಬಂಧನ ಮಾಡಿ ಜೈಲಿಗೆ ಕಳಿಸಬೇಕು. ಇಂತಹ ಶಾಸಕರು ಈ ರಾಜ್ಯದಲ್ಲಿ, ಈ ರಾಜ್ಯ ಅಂತ ಹೇಳಿದ್ರೆ ಇದು ತುಂಬಾ ದೊಡ್ಡ ಏನು ಕವಿಗಳು, ಸಾಹಿತಿಗಳು, ದೊಡ್ಡ ದೊಡ್ಡ ವಿದ್ವಾಂಸರಿದ್ದಂತಹ ಒಂದು ನಾಡಾಗಿರ್ತದೆ ಕನ್ನಡ ನಾಡು. ಕುವೆಂಪುರಂತಹ ರಾಷ್ಟ್ರಕವಿಗಳು, 7-8 ಪ್ರಶಸ್ತಿಗಳು ಸಿಕ್ಕಿದಂತಹ ಒಂದು ರಾಜ್ಯವಾಗಿರ್ತದೆ. ಇಂತಹ ರಾಜ್ಯದಲ್ಲಿ ಇವತ್ತು ಇಂತಹ ಶಾಸನ ಸಭೆಗಳಲ್ಲಿ ಅತ್ಯಂತ ನೀಚ ಮನಸ್ಸುಗಳು. ನಾವು ಕಾಂಗ್ರೆಸ್ ಬಿಜೆಪಿಯವರು ಅವರು ಯಾವಾಗಲೂ ಮುಸಲ್ಮಾನರನ್ನು ತಗೊಳ್ತಾ ಇರುವಂತದ್ದು ಯಾಕೆಂತ ಹೇಳಿದ್ರೆ ಅವರಿಗೆ ಬೇರೆ ಬಂಡವಾಳ ಇಲ್ಲ. ಮುಸಲ್ಮಾನರ ಹೆಸರು ಹೇಳದೇ ಇದ್ರೆ ಅವರಿಗೆ ಬೇರೆ ರಾಜಕೀಯ ಇಲ್ಲ. ಅವರು ಸೆಗಣಿ ಸೆಗಣಿ ತುಂಬಿಕೊಂಡಂತಹ ಕೊಳಚೆಯಲ್ಲಿರುವಂತಹ ಒಂದು ಮನಸ್ಥಿತಿಯಾಗಿರ್ತದೆ, ಅವರು ಸೆಗಣಿಯಾಗಿರ್ತದೆ ಅವರ ತಲೆಯಲ್ಲಿ. ಅವರನ್ನು ಎಲ್ಲಿಡ್ಬೇಕಾ ಅಲ್ಲೇ ಇಟ್ಟಿದ್ದೇವೆ ನಾವು. ಈ ರಾಜ್ಯದ ಮುಸಲ್ಮಾನರು, ಈ ದೇಶದ ಮುಸಲ್ಮಾನರು ಬಿಜೆಪಿಯನ್ನು ಎಲ್ಲಿಡ್ಬೇಕಾ ಅಲ್ಲೇ ಇಟ್ಟಿದ್ದೇವೆ. ಆದ್ರೆ ಇಲ್ಲಿ ಮುಸಲ್ಮಾನರ ಮತವನ್ನು ಪಡೆದುಕೊಂಡು ಬರುವಂತಹ ಈ ಕಾಂಗ್ರೆಸ್ ಪಕ್ಷ, ಇದರ ಶಾಸಕರು ಈ ರೀತಿಯಾಗಿ ವರ್ತನೆ ಮಾಡುವುದನ್ನು Social Democratic Party of India ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಇವತ್ತು ಇಂತಹ ಒಂದು ಹೇಳಿಕೆ ಕೊಟ್ಟ ನಂತರ ಇಲ್ಲ ಮಾಧ್ಯಮಗಳಲ್ಲಿ ಅದು ಚರ್ಚೆ ಆಗ್ತಾ ಇಲ್ಲ, ಬಹಳ ಬೇಸರ ಆಗ್ತಾ ಇದೆ. ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇಲ್ಲ. ಯಾವುದಾದರೂ ಒಂದು ಚಿಕ್ಕ ವಿಚಾರ, ಒಬ್ಬ ಆರೋಪಿ ಸ್ಥಾನದಲ್ಲಿ ಒಬ್ಬ ಮುಸಲ್ಮಾನನಿದ್ರೆ ಇಡೀ ದಿವಸ ಲೈವ್ ಆಗಿ ಬ್ರೇಕಿಂಗ್ ನ್ಯೂಸ್ ತೋರಿಸುವಂತಹ ಕರ್ನಾಟಕದ ಮಾರಿಕೊಂಡ ಮಾಧ್ಯಮಗಳು ಇಂತಹ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಬರ್ತಾ ಇಲ್ಲ. ಇದರ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇಲ್ಲ. ಯಾವ ಶಾಸಕರು ಮಾತಾಡ್ತಾ ಇಲ್ಲ, ಯಾವ ಮುಸ್ಲಿಂ ಮುಖಂಡರು ಮಾತಾಡ್ತಾ ಇಲ್ಲ. ಆದ್ರೆ Social Democratic Party of India ಈ ವಿಚಾರವನ್ನು ಇಲ್ಲಿ ಚರ್ಚೆಗೆ ಹಾಕಿದೆ. ಇದರ ಬಗ್ಗೆ ಚರ್ಚೆ ಆಗ್ಬೇಕು, ಕಾನೂನು ರೀತಿಯಾದಂತಹ ಕ್ರಮಗಳಾಗಬೇಕು, ಅವರನ್ನು ಶಾಸಕ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು. ಆ ಉಚ್ಚಾಟನೆ ಮಾಡುವವರೇ ಕೂಡ ಬಿಡುವುದಿಲ್ಲ. ಇವತ್ತಲ್ಲಿ ಶ್ರೀರಂಗಪಟ್ಟಣ ಚಲೋ ಅಂತ ಹೇಳುವಂತ ಒಂದು ರ್ಯಾಲಿಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ಆ ಶಾಸಕರು ಎಲ್ಲಿಗೆ ಹೋದರೂ ಕೂಡ ಅಲ್ಲಿಗೆ ಪ್ರತಿಭಟನೆ ಮಾಡಲಿಕ್ಕೂ ಕೂಡ ನಾವು ತೀರ್ಮಾನ ಮಾಡ್ತಾ ಇದ್ದೇವೆ. ಕರಿಪತಾಕೆ ಹಾರಿಸಬೇಕು ಅಂತ ವ್ಯಕ್ತಿಗಳು ಬರುವಾಗ, ಯಾಕೆಂದ್ರೆ ಅವರು ಮಾಡಿದಂಥದ್ದು ಈ ದೇಶದ ಸಂವಿಧಾನಕ್ಕೆ ಆಗಿರ್ತದೆ ಅಪಚಾರ ಮಾಡಿದಂಥದ್ದು. ಈ ದೇಶದ ಸಂವಿಧಾನಕ್ಕೆ ಅಪಚಾರ ಮಾಡಿದಂಥದ್ದು ಶಾಸನ ಸಭೆಗಳಲ್ಲಿ ಇರಬೇಕಾದಂತಹ ಅರ್ಹತೆ ಇಲ್ಲದಂತಹ ವ್ಯಕ್ತಿಗಳಾಗಿರ್ತಾರೆ. ಆದ ಕಾರಣ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಕೂಡಲೇ ಇಂತಹ ಶಾಸಕರನ್ನು ಅವರ ರಾಜೀನಾಮೆಯನ್ನು ತಗೊಳ್ಬೇಕು. ಅದೇ ರೀತಿ ಈ ರಾಜ್ಯದ ಸ್ಪೀಕರ್ ಅವರಾದಂತಹ UT Khader ಸಾಹೇಬ್ರೆ, ಕೂಡಲೇ ಅವರಿಗೆ ನೋಟಿಸ್ ನೀಡಿ ಅವರಿಂದ ರಾಜೀನಾಮೆಯನ್ನು ಪಡ್ಕೊಂಡು ಈ ರಾಜ್ಯದ ಮಾನ ಗೌರವವನ್ನು ಕಾಪಾಡುವಂತ ಕೆಲಸವನ್ನು ನೀವು ಮಾಡಬೇಕು. ಇಂತಹ ಶಾಸಕರುಗಳು ನಮ್ಮ ರಾಜ್ಯಕ್ಕೆ ಅವಮಾನವಾಗಿರ್ತಾರೆ. ಆದ ಕಾರಣ ನಮಗೆ ನಾವು ಇಡೀ ರಾಜ್ಯದಾದ್ಯಂತ ಇವತ್ತು ಈ ಹೋರಾಟಗಳನ್ನು ಹಮ್ಮಿಕೊಂಡು, ಸಾಂಕೇತಿಕವಾದಂತಹ ಈ ಹೋರಾಟಗಳನ್ನು ಇವತ್ತು ಹಮ್ಮಿಕೊಂಡು ಈ ಒಂದು ಜನರಲ್ಲಿ ಈ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಮತ್ತೊಂದು ವಿಶೇಷವಾಗಿ ಹೇಳಲಿಕ್ಕೆ ಇರುವಂತದ್ದು, ನಮ್ಮ ಸಮುದಾಯ, ಮುಸ್ಲಿಂ ಸಮುದಾಯ, ನಾವು ಇತಿಹಾಸಗಳನ್ನು ಬಹಳ ಬೇಗ ಮರೆತು ಹೋಗ್ತಾ ಇದ್ದೇವೆ. ನಾವು ಇತಿಹಾಸಗಳನ್ನು ಮರೆಯುವುದರಲ್ಲಿ ಬಹಳ ಜಾಣರು ನಾವು. ನಮಗೆ ಚುನಾವಣೆ ಬರುವಾಗ ಎಲ್ಲ ಮರೆತು ಹೋಗ್ತಾ ಇದೆ. ಎಲ್ಲ ನಾವು ಮಾತಾಡ್ತೇವೆ, ಆಕ್ರೋಶ ಎಲ್ಲ ಇರ್ತದೆ. ಆದ್ರೆ ಚುನಾವಣೆ ಬರುವಾಗ ಆ ಸಂದರ್ಭದಲ್ಲಿ ಅವರು ಬರ್ತಾರೆ ಇವರು ಬರ್ತಾರೆ ಅಂತ ಹೇಳಿ ಪುನಃ ಕೊಂಡೋಗಿ ಇದೇ ವ್ಯಕ್ತಿಗಳಿಗೆ ಮತ ಕೊಡ್ತಾ ಇದ್ದೇವೆ. ಅವರು ಬಂದ್ರು ಇವರು ಬಂದ್ರು ಒಂದೇ ಅಂತ ಹೇಳುವಂಥದ್ದು ಇವತ್ತು ದಿನಾಲೂ ಸಾಬೀತಾಗ್ತಾ ಇದೆ ನಮಗೆ. ಅದು ಇದು ಬೇರೆ ಅಲ್ಲ. ಒಂದು ರಾತ್ರಿ ಚಡ್ಡಿ ಹಾಕಿದ್ರೆ ಒಂದು ಹಗಲು ಚಡ್ಡಿ ಹಾಕ್ತಾರೆ, ವ್ಯತ್ಯಾಸ ಅಷ್ಟೇ ಇರುವಂತದ್ದು. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು, ಈ ಸಮುದಾಯ ಅರ್ಥ ಮಾಡಿಕೊಳ್ಬೇಕು. ಇವತ್ತು ಬೀದಿಗಳಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದರೊಂದಿಗೆ ನಾಳೆ ಈ ರಾಜ್ಯದ ರಾಜ್ಯಪಾಲರನ್ನು ಭೇಟಿಯಾಗುವಂತಹ ಒಂದು ಕಾರ್ಯಕ್ರಮವೂ ಕೂಡ ಇದೆ. ಅದೇ ರೀತಿ ಸ್ಪೀಕರ್ ಅವರನ್ನು ಕೂಡ ಭೇಟಿಯಾಗಿ ಇದರಲ್ಲಿ ಅವರ ರಾಜೀನಾಮೆಗೆ ಒತ್ತಾಯ ಮಾಡಲಿಕ್ಕಿದ್ದೇವೆ. ಬೆಂಗಳೂರಲ್ಲಿ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಲಿಕ್ಕಿದ್ದೇವೆ. ಇಡೀ ರಾಜ್ಯದಾದ್ಯಂತ ಸಾಮಾಜಿಕ ಜಾಲತಾಣಗಳಲ್ಲಿ ಕ್ಯಾಂಪೇನ್ಗಳನ್ನು ಮಾಡುವ ಮೂಲಕ ಇಂತಹ ಏನು ನಕಲಿ ಗೋಮುಖ ವ್ಯಾಘ್ರಗಳ ಈ ಬಣ್ಣವನ್ನು ಬಯಲು ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ. ಆದ ಕಾರಣ ಕಾಂಗ್ರೆಸ್ ಸರ್ಕಾರ ಕೂಡಲೇ ಇವರ ರಾಜೀನಾಮೆಯನ್ನು ಪಡೆಯಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹಾಕ್ತಾ ಇದ್ದೇನೆ. ಜೈ ಹಿಂದ್, ಜೈ SDP.